ಅರಣ್ಯ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಆನೆ ಮಾವುತರ ಬಗ್ಗೆ ವಿಶೇಷವಾದ ಕಾಳಜಿ ಇದೆ. ದಾಂಡೇಲಿಯಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಹೇಳಿಕೆ. ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಆನೆ ಶಿಬಿರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆನೆ ಮಾವುತರ ಬಗ್ಗೆ ವಿಶೇಷವಾದ ಕಾಳಜಿ ಇದೆ ಎಂದು ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಅವರು ಹೇಳಿದರು. ಕಾರ್ಯಕ್ರಮದ ನಿಮಿತ್ತ ದಾಂಡೇಲಿ ನಗರಕ್ಕೆ ಆಗಮಿಸಿದ್ದ ಅವರಲ್ಲಿ ಅರಣ್ಯ ಇಲಾಖೆಯಡಿ ಪಣಸೋಲಿ ಸೇರಿದಂತೆ ಇರುವಂತಹ ಆನೆ ಶಿಬಿರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆನೆ ಮಾವುತರನ್ನು ಕಾಯಂ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು Sandesh News9 ವಿನಂತಿಗೆ ಉತ್ತರಿಸಿ ಮಾತನಾಡಿದರು. ಈಗಾಗಲೇ ಆನೆ ಮಾವುತರಲ್ಲಿ ಕಾಯಮಾಗದೇ ಇರುವ ಆನೆ ಮಾವುತರು ಗುತ್ತಿಗೆ ಆಧಾರದಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದರು. ಅವರಿಗೆ ಅವರ ಭದ್ರತೆಯ ಹಿತದೃಷ್ಟಿಯಿಂದ ಇಎಸ್ಐ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ. ಕಾಯಮಾತಿಗೆ ಸಂಬಂಧಿಸಿದಂತೆ ತನ್ನದೇ ಆದ ನಿಯಮಾವಳಿಗಳು ಇರುವುದರಿಂದ ಅದನ್ನು ಪಾಲಿಸಬೇಕಾಗುತ್ತದೆ. ಆನೆ ಮಾವುತರ ಬಗ್ಗೆ ನಮ್ಮ ಇಲಾಖೆಗೆ ವಿಶೇಷವಾದ ಕಾಳಜಿ ಇದೆ ಎಂದು ಸ್ಪಷ್ಟಪಡಿಸಿದರು. ಆದಾಗ್ಯೂ ಆನೆ ಮಾವುತರ ಕಾಯಮಾತಿಗೆ ಸಂಬಂಧಿಸಿದಂತೆ ಇರುವ ತೊಡಕುಗಳನ್ನು ನಿವಾರಿಸುವ ಕುರಿತಂತೆ ಸಚಿವರು ಹಾಗೂ ಮೇಲಾಧಿಕಾರಿಗಳ ಗಮನಕ್ಕೆ ತರುವಂತೆ Sandesh News9 ವಸಂತ ರೆಡ್ಡಿ ಅವರಲ್ಲಿ ಮನವಿಯನ್ನು ಮಾಡಿತು. ಕಳೆದ 5-6 ವರ್ಷಗಳಿಂದ ಪಣಸೋಲಿ ಆನೆ ಶಿಬಿರದಲ್ಲಿ ಆನೆ ಮಾವುತರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಕಾಯಮಾತಿ ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ಯಾವುದೋ ಒಂದು ಕೆಲವೊಂದು ತಾಂತ್ರಿಕ ದಾಖಲಾತಿಗಳ ಸಲುವಾಗಿ ಅವರನ್ನು ಕಾಯಮಾತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವರು ಒಂಥರ ಅಭದ್ರತೆಯಲ್ಲಿರುವ ಜೀವನ. ನಾಳೆ ಏನಾದರೂ ಅನಾಹುತ ಆದರೆ ಅವರಿಗೆ, ಅವರನ್ನು ಕಟ್ಕೊಂಡಿರೋ ಹೆಂಡತಿ ಮಕ್ಕಳಿಗೆ ಅಭದ್ರತೆ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ವಿಶೇಷ ಆದ್ಯತೆ ಅಡಿಯಲ್ಲಿ ಅವರನ್ನು ಕಾಯಮಾತಿ ಮಾಡಬೇಕೆನ್ನುವಂಥ ವಿನಯಪೂರ್ವಕವಾದಂಥ ಒಂದು ಮನವಿ ಸರ್. ಆ ಹಿನ್ನೆಲೆಯಲ್ಲಿ
ನಮ್ಮಲ್ಲಿ ಪಣಸೋಲಿ ಆನೆ ಶಿಬಿರದಲ್ಲಿ ಒಬ್ಬರು ನಾವು ಆನೆ ಕವಾಡಿಗರನ್ನ ಕಳೆದ ವರ್ಷ ನಾವು ನೇರ ನೇಮಕಾತಿ ಮುಖಾಂತರ ಮಾಡಿದ್ವಿ. ಉಳಿದಂತೆ ಎಲ್ಲ ಇರೋ ಸಿಬ್ಬಂದಿಗಳು ಸಹ ಹೊರಗುತ್ತಿಗೆಯಲ್ಲಿದ್ದಾರೆ. ಹೊರಗುತ್ತಿಗೆಯಲ್ಲಿರುವಂಥ ಸಿಬ್ಬಂದಿಗೆ ಔಟ್ಸೋರ್ಸ್ ಮುಖಾಂತರ ಪೇಮೆಂಟ್ ಆಗ್ತಾ ಇರುತ್ತೆ. ಅವರಿಗೆ EPF, ESI payment ಆಗ್ತಾ ಇರುತ್ತೆ. ಅವರನ್ನು ನಾವು ಪರ್ಮನೆಂಟ್ ಮಾಡಲಿಕ್ಕೆ ಅವಕಾಶ ಕಾನೂನಲ್ಲಿ ಇಲ್ಲ.
ಆದರೂ ಒಂದು ಏನಾದರೂ ಸಚಿವರು ಬಂದಂಥ ಸಂದರ್ಭದಲ್ಲಿ ತಾವು ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ, ನನಗೆ ಗೊತ್ತಿದೆ, ನಮಗೆ ಬಂದ ಮಾಹಿತಿಯ ಪ್ರಕಾರ ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳ ಬಗ್ಗೆ ಅತಿಯಾದಂತಹ ಕಾಳಜಿಯನ್ನು ಇಟ್ಕೊಂಡಿರುವ ಅಧಿಕಾರಿಯಾಗಿ ತಾವು ಬಂದಿದ್ರಿ. ಈ ಹಿನ್ನೆಲೆಯಲ್ಲಿ ವಿಶೇಷ ಆದ್ಯತೆ ಅಡಿಯಲ್ಲಿ ತಾವು ಸಚಿವರು ಬಂದಂಥ ಸಂದರ್ಭದಲ್ಲಿ ಏನಾದರೂ ಸಚಿವರ ಗಮನಕ್ಕೆ ತಂದರೆ, ಅವರು ಸಚಿವ ಸಂಪುಟದಲ್ಲಿ ಏನಾದರೂ ದಯವಿಟ್ಟು ನೀವು ಇದನ್ನು ಗಮನಕ್ಕೆ ತರಬೇಕು ಅಂತೇಳಿ ಒಂದು ಕಾಳಜಿ ಸರ್.
ಸರಿ, ಆಗ್ಬೋದು. ಸಚಿವರು ಬಂದಾಗ ಅವ್ರ ಗಮನಕ್ಕೆ ತರೋಣ.
Okay, thank you.